ನ್ಯಾಯವಾದಿಗಳು ರಾಯಬಾಗ್. ಈಗಾಗಲೇ ಚಿಂಚಲಿ ಗ್ರಾಮದ ಗ್ರಾಮಸ್ಥರು ಕೂಡಿಕೊಂಡು ಸಂಬಂಧಪಟ್ಟ ಪ್ರಾಧಿಕಾರಿಗಳಿಗೆ ಚಿಂಚಲಿ ಗ್ರಾಮದ MayakkaDevi ಜಾತ್ರೆಯಲ್ಲಿ ಮದ್ಯ ಮಾರಾಟವನ್ನು ನಿಷೇಧ ಮಾಡ ಮಾಡುವ ಕುರಿತು ಅರ್ಜಿಯನ್ನು ಸಲ್ಲಿಸಿರುತ್ತಾರೆ. ಆದರೆ ಪ್ರಾಧಿಕಾರಿಗಳು ಯಾವುದೇ ಥರದ ಕ್ರಮ ಕೈಗೊಳ್ಳದ ಕಾರಣ ಎಲ್ಲ ಸದರಿ ಸಾರ ಸಾರ್ವಜನಿಕರು ಮತ್ತು ಗ್ರಾಮಸ್ಥರು ಕೂಡಿಕೊಂಡು ಮಾನ್ಯ ನ್ಯಾಯಾಲಯದ ಮೊರೆ ಹೋಗಿ ರಿಟ್ ಅರ್ಜಿ ದಾಖಲಿಸ್ತಾರೆ. ಆ ರಿಟ್ ಅರ್ಜಿಯಲ್ಲಿ ಇಮಿಡಿಯೇಟ್ ಮಾನ್ಯ ಮಾನ್ಯ ಉಚ್ಚ ನ್ಯಾಯಾಲಯವು ಬಾರ್ಗಳನ್ನ ಬಂದ್, ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕಂತ ಡಿ ಸಿ ಅವರಿಗೆ ನಿರ್ದೇಶನ ನೀಡುತ್ತದೆ. ಆದರೆ ಡಿ ಸಿ ಅವರಿಗೆ ಡಿ ಸಿ ಅವರು ಸುಮಾರು ನಾಲ್ಕು ಇವತ್ತಿಗೆ ನಾಲ್ಕು ದಿನ ಕಳೆದವು. ಆದರೆ ನಾಲ್ಕು ದಿನ ಕಳೆದರೂ ಸಹಿತ ಯಾವುದೇ ರೀತಿ ಕ್ರಮ ಕೈಗೊಂಡಿರುವುದಿಲ್ಲ. ಮತ್ತು ಮಾನ್ಯ ಉಚ್ಚ ನ್ಯಾಯಾಲಯ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಆದೇಶ ಮಾಡಿರುತ್ತದೆ. ಆ ಸದರಿ ಆದೇಶವನ್ನು ನ್ಯಾಯಾಲಯದ ಮುಖಾಂತರ ಡಿ ಸಿ ಅವರು ಹೋಗಿದೆ. ಮತ್ತು ನಾವು ಕೂಡ ಡಿ ಸಿ ಅವರಿಗೆ ರವಿವಾರ ರಜೆ ಇರೋ ಕಾರಣ ಇಮೇಲ್ ಮುಖಾಂತರ ಕಳಿಸಿದ್ದೀವಿ. ಅದು ತದನಂತರ ಸೋಮವಾರ ದಿವಸ ಹೋಗಿ ಡಿ ಸಿ ಅವರಿಗೆ ಖುದ್ದಾಗಿ ಭೇಟಿನೂ ಕೂಡ ಆಗಿದ್ದೀವಿ. ಆಗಲೂ ಸಹಿತ ಡಿ ಸಿ ಅವರು ಯಾವುದೇ ರೀತಿಯ ಕ್ರಮ ಕೈಗೊಳ್ಳಿಲ್ಲ. ನಿನ್ನೆ ಮತ್ತೆ ನಮ್ಮ ರೈತ ಸಂಘದ ಹೋರಾಟಗಾರರು, ಗ್ರಾಮಸ್ಥರು ಕೂಡಿಕೊಂಡು ಡಿ ಸಿ ಅವರಿಗೆ ಮತ್ತೆ ಮನವಿ ಸಲ್ಲಿಸಿದರು. ಆದರೂ ಸಹಿತ ಡಿ ಸಿ ಅವರು ನಾನು ವಿಚಾರಣೆ ಮಾಡ್ತೀನಿ, ಒಪಿನಿಯನ್ ತಗೋತೀನಿ ಅಂತ ಹೇಳ್ತಾರೆ. ಆದರೆ ಇದು ಜಾತ್ರೆಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಿ ಕಾಪಾಡ್ಕೊಂಡು ಹೋಗುವ ಉದ್ದೇಶದಿಂದ ಸಾರ್ವಜನಿಕರು ಮಾನ್ಯ ನ್ಯಾಯಾಲಯ ಮೊರೆ ಹೋಗಿ ಆದೇಶವನ್ನು ಪಡ್ಕೊಂಡಿದ್ದಾರೆ. ಈಗ ಇದು ಸಾರ್ವಜನಿಕ ಸ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡೋದು ಡಿ ಸಿ ಅವರ ಕರ್ತವ್ಯ, ಅದು ಆದ್ಯ ಕರ್ತವ್ಯ. ಇದನ್ನು ಅವರು ಇಮಿಡಿಯೇಟ್ ಮಾಡಬೇಕಾಗಿತ್ತು ನ್ಯಾಯಾಲಯ ಆದೇಶದ ಪ್ರಕಾರ. ಅದಕ್ಕೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇದು ಡಿ ಸಿ ಅವರು ಯಾರು ಒಪಿನಿಯನ್ ತಗೋಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅವರ ಒಂದು ಪವರ್ ಇದೆ ಡಿ ಸಿ ಅವರಲ್ಲಿ. ಅವ್ರು ಇಮಿಡಿಯೇಟ್ ನ್ಯಾಯಾಲಯ ಆದೇಶದ ಪ್ರಕಾರ ಒಂದು ಆದೇಶ ಹೊರಡಿಸಬೇಕಾಗಿತ್ತು. ಇಲ್ಲಿ ಇಲ್ಲಿಯವರೆಗೂ ಹೊರಡಿಸಿಲ್ಲ. ಅದರಿಂದ ಇವು ಈಗ ಮೂರು ನಾಲ್ಕು ದಿನ ಮೂರು ಮೂರು ನಾಲ್ಕು ದಿವಸಗಳಿಂದ ಏನೇನಾಗ್ತಾ ಇದ್ದೋ, ಇದಾದ ನಂತರ ನೀ ನಿನ್ನೆ ನಾವು ಎಲ್ಲ ಅರ್ಜಿದಾರರು, ಸಾರ್ವಜನಿಕ ಹಿತಾಸಕ್ತಿ ಉಳ್ಳವರು ಮತ್ತೆ ಹೈಕೋರ್ಟ್ ಮೊರೆ ಹೋಗಿ ನ್ಯಾಯಾಂಗ ನಿಂದನ ಪ್ರಕರಣವನ್ನು ಡಿ ಸಿ ಅವರ ಮೇಲೆ ದಾಖಲಿಸಿದ್ದಾರೆ. ಆದ ಆದ ಕಾರಣ ಈಗ ಈ ಪ್ರೆಸ್ ಮೀಟ್ ಮುಖಾಂತರ ಡಿ ಸಿ ಅವರು ಇಮಿಡಿಯೇಟ್ಲಿ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಬಾರ್ಗಳನ್ನ ಬಂದ್ ಮಾಡಿಸ್ಬೇಕು. ಏನಿದು ಜಾತ್ರೆ ಜಾತ್ರೆಗಳು ಪ್ರತಿ ವರ್ಷ ಒಂದು ಸಲ ಇದು ಒಂದು ವರ್ಷದಲ್ಲಿ ಒಂದು ಆರು ಏಳು ದಿನ ಬಂದ್ ಮಾಡಿದ್ರೆ ಏನಾಗುತ್ತೆ? ಪ್ರತಿ ವರ್ಷ ಬಾರ್ಗಳು ಸ್ಟಾರ್ಟ್ ಇರ್ತ ಇರುತ್ತೆ ಇರ್ತವೆ ಅವು. ಜಾತ್ರೆ ಸಮಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋ ಸಲುವಾಗಿ ನಮ್ಮ ಚಿಂಚಲಿ ಗ್ರಾಮದ ಗ್ರಾಮಸ್ಥರು ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿ ಒಂದು ಮಾನ್ಯ ನ್ಯಾಯಾಲಯದಿಂದ ಆದೇಶ ಪಡ್ಕೊಂಡಿದ್ದಾರೆ. ಸದರಿ ಆದೇಶದ ಪ್ರಕಾರ ಮಾನ್ಯ ಡಿ ಸಿ ಅವರು ತಕ್ಷಣ ಆದೇಶ ಮಾಡಿ ಜಾತ್ರೆ ಜಾತ್ರೆಯಲ್ಲಿ ಮದ್ಯ ಮಾರಾಟವನ್ನು ನಿಷೇಧ ಮಾಡಬೇಕಂತ ನಮ್ಮದು ಒಂದು ವಿನಂತಿ ಇರ್ತದೆ.
ಸರ್, ಡಿ ಸಿ ಅವರು ಯಾಕೆ ನಿರ್ಲಕ್ಷ್ಯ ಮಾಡಕತ್ತಾರೆ?
ಅಲ್ಲ,
ಡಿ ಸಿ ಅವರು ಏನಿದು ಅಬಕಾರಿ ಲಾಬಿನೋ ಅಥವಾ ರಾಜಕೀಯ ಒತ್ತಡಕ್ಕೆ ಮಣಿದೋ ಈ ರೀತಿ ಮಾಡ್ತಾ ಇದ್ದಾರೋ ನಮ್ಗೆ ಗೊತ್ತಿಲ್ಲ. ಅವ್ರು ಯಾವ ಒತ್ತಡಕ್ಕೆ ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ.
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ.
ಯಾಕಪ್ಪ ಅಂದ್ರ ಇವತ್ತ ಕರ್ನಾಟಕದಾಗ ಹೈಯೆಸ್ಟ್ ಮಹಾರಾಷ್ಟ್ರದಾಗ ಮತ್ತು ಕರ್ನಾಟಕ ಕೆಲವೊಂದು ರಾಜ್ಯದ ಭಕ್ತರು ಬರ್ತಾರ ನಮ್ಮ ಮಾಯಣ್ಣ ಜಾತ್ರೆದ. ಮತ್ತು ಹೈಕೋರ್ಟ್ದಿಂದ ಆದೇಶ ಐತಿ, ಒಂದನೇ ತಾರೀಕಿನಿಂದ ಹಿಡ್ದ ಒಂಬತ್ತನೇ ತಾರೀಕು ತನಕ ಬಾರ್ಗಳನ್ನು ಬಂದ್ ಮಾಡ್ಬೇಕಂತೇಳಿ. ಯಾವುದೇ ತರ ನಮ್ಮ ಡಿ ಸಿ ಅವರಾಯ್ತು ಮತ್ತು ಅಬಕಾರಿ ಇಲಾಖೆಯವರಾಯ್ತು, ಪ್ರತಿಯೊಂದು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾವುದೇ ತರ ಬಾರ್ಗಳನ್ನು ಬಂದ್ ಮಾಡಿಲ್ಲ. ಅದಕ್ಕಾಗಿ ದಯವಿಟ್ಟು ನಾವು ಬಾರ್ಗಳು ಬಂದ್ ಯಾಕೆ ಮಾಡ್ಬೇಕಂದ್ರ ಕೊಲೆಗಳಾಗ್ತಾವ, ಮುಂದ ಕಳ್ಳತನ ಆತೈತೆ. ಈಗ ಹೆಂಗಾಗೈತಿ, ಒಂದ್ ಐವತ್ತು ರೂಪಾಯಿ ಸಿಗು ಕ್ವಾರ್ಟರ್ಗಳ ದೀಡ್ಸೆ ದೋಣ್ಸಿದಂಗ ಮಾರಾತದಾರ. ಅದಕ್ಕಾಗಿ ದಯವಿಟ್ಟು ನಮ್ಗ ಏನಾರ ಅಲ್ಲಿ ಅನಾಹುತ ಜಾತ್ರೆಗ ಆದ್ರ ಡಿ ಸಿ ಅವರ ಕಾರಣಗಾರ ಅಬಕಾರಿ ಇಲಾಖೆಯವ್ರನ್ನ ಕಾರಣ ಆತೈತೆ ಎಚ್ಚರಿಕೆ ಕೊಡ್ತಾ ಇದ್ದಿದ್ದೀವಿ. ಯಾಕಪ್ಪ ಅಂದ್ರ ಅಂದ್ರ ಲಕ್ಷಾಂತರ ಜನ ಬರ್ತಾರ, ಆ ಜನರ ಜೀವ ನೋಡ್ದು ಹೋಗಿ ಆ ದುಡ್ಡನ್ನ ನೋಡಕದಂತ ವ್ಯವಸ್ಥೆ ಆಗತೈತಿ. ದಯವಿಟ್ಟು ತಕ್ಷಣವಾಗಿ ಬಾರ್ಗಳನ್ನ ಬಂದ್ ಮಾಡ್ಬೇಕು, ಕೋರ್ಟ್ ಆದೇಶನ ಪಾಲನೆ ಮಾಡ್ಬೇಕು. ಯಾಕಪ್ಪ ಅಂದ್ರ ಕೋರ್ಟ್ ಆದೇಶನ ಪಾಲನೆ ಮಾಡಾಕ್ತಾ ಇರಲ್ಲ ಡಿ ಸಿ ಅವರು. ಎಚ್ಚರಿಕೆ ಯಾಕೆ ಕೊಡ್ತಿದ್ದೀವಿ, ನಾಳೆ ಕಂಟೆಂಪ್ಟ್ ಕೇಸ್ ಆತೈತಿ, ಆ ಟೈಮ್ದಾಗ ಏನ್ ಮಾಡಕ್ ಸಾಧ್ಯ ಇಲ್ಲ. ಅದಕ್ಕೆ ದಯವಿಟ್ಟು ತಕ್ಷಣ ಬಾರ್ ಬಂದ್ ಮಾಡ್ತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಯಾಕೆ ಅವ್ರ ಆದೇಶ ಪಾಲನೆ ಮಾಡ್ತಾ ಇಲ್ರಿ ಅವ್ರು?
ಯಾಕೆ ಆಮೇಲೆ ಯಾಕೋ ಗೊತ್ತಿಲ್ಲ, ನಿನ್ನೆ ನಾವು ಹೋಗಿದ್ದು ಡಿಸ್ಕಷನ್ ಮಾಡ್ತೇವ್ರಿ, ಮತ್ತೆ ಅಬಕಾರಿ ಇಲಾಖೆನ ಎಸ್ ಪಿ ಸಾಹೇಬ್ನ ಡಿಸ್ಕಷನ್ ಮಾಡಿ ನಾಳೆ ನಾವು ತಕ್ಷಣವಾಗಿ ಒಂದು ಡಿಸ್ಕಷನ್ ತಗೊಂಡು ಕೆಲಸ ಮಾಡ್ತೇವೆ ಭರವಸೆ ಕೊಡ್ದಾರ. ಖರೆ ಭರವಸೆ ಕೊಟ್ಟ ಪ್ರಕಾರ ಆದ್ರೆ ಇವತ್ತು ಬಂದ್ ಆಗ್ಬೇಕಾಗಿತ್ತು, ಯಾಕೂ ಬಂದ್ ಆಗಿಲ್ಲ. ಅದಕ್ಕೆ ಏನೋ ದುಡ್ಡು ಕಾರ ಐತು ಏನು ಕಾರ ಐತು ನಮ್ಗೇನು ಗೊತ್ತಿಲ್ಲ. ದಯವಿಟ್ಟು ಬಂದ್ ಆಗ್ಬೇಕಂತ ನನ್ನ ಎಚ್ಚರಿಕೆ.
ಈಗ ಎಷ್ಟು ದೊಡ್ಡ ಅಧಿಕಾರಿ ಆದ್ರೂ ಕೋರ್ಟ್ ಆದೇಶ ಪಾಲನೆ ಮಾಡ್ಬೇಕಾಯ್ತ್ರಿ.
ಹಾ, ಅದು ಪಾಲನೆ ಮಾಡ್ಬೇಕು.
ಇವ್ರು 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 ಮುಂಚಿತವಾಗಿನೂ ಪಾಲನೆ ಮಾಡ್ಬೇಕಾಯ್ತು. ಈಗ ಒಂದ್ ಎರಡು ದಿನ ಆಯ್ತ್ರಿ, ಈಗ ಎರಡು ದಿನ ಆಯ್ತು.
ಹಾ,
ಈಗ ಯಾರ ರಾಜಕಾರಣ ಒತ್ತಡ ಐತೋ ಏನೈತಿ ಅದು?
ಏಮಲ್ರಿ ಇವತ್ತ ಕೋರ್ಟ್ ಆದೇಶನೇ ಪಾಲನೆ ಮಾಡ್ಲಿಲ್ಲ ಅಂದ್ರ ಯಾರು ರಾಜಕೀಯ ಒತ್ತಡ ಐತೋ ಯಾರು ಒತ್ತಡ ಐತೋ ಗೊತ್ತಿಲ್ಲ. ದಯವಿಟ್ಟು ನಾವು ಏನ್ ಹೇಳೋದು, ಆ, ಒಬ್ಬ ಜಿಲ್ಲಾಧಿಕಾರಿಯವರು ಒಂದು ತಾಕತ್ತೈತಿ, ಇಡೀ ಜಿಲ್ಲಾ ಕುಟುಂಬದ ಒಂದು ಮನೆತನದಾಗ ಒಂದು ಒಬ್ಬರು ಮಾಲಕರಿದ್ದಂಗ ದಯವಿಟ್ಟು ಒಂದು ಕೋರ್ಟ್ ಪಾಲನೆ ಮಾಡ್ಬೇಕ. ಮಾಡ್ಲಿಲ್ಲ ಅಂದ್ರೆ ಅದು ಏನಾರ ಹೊಣೆಗಾರ ಆದ್ರ ಅವರ ಕಾರಣ ಆತಂತ ಎಚ್ಚರಿಕೆ ಹೇಳ್ತದೆ.
ತಮ್ಮ ಹೆಸರು?
ಗುರುನಾಥ ಹೆಗಡೆ ರಾಜ್ಯಾಧ್ಯಕ್ಷರು.